సెన్సస్ చేస్తున్నారు.
ఇట్లా బయట పోయినారు,
ಸರ್ ನಮಸ್ತೆ ಸರ್. ಹೌದಾ, ಓಕೆ ಆಯ್ತು. ನಮ್ಮಲ್ಲಿ ಯಾರಾದ್ರೂ ಒಬ್ರು ಇರ್ತಾರೆ, ಹೇಳ್ತೀನಿ ತಗೊಳ್ಳಿ ಸರ್. ಮತ್ತೆ ಒಬ್ಬರು ಮತ್ತೆ ಒಂದು ನಿಮಿಷ. Yes sir. ಇಲ್ಲ, ಯಾವ ಇದು
ಎಲ್ಲರೂ ಕುಡಿತಾ ಇರೋದು ಆರ್ ಒ ಪ್ಲಾಂಟ್ ಇದೆ ಅಂತ. ಹಂಗಾಗಿ ಪೈಪ್ ಲೈನ್ ಅಷ್ಟು ಸಮಸ್ಯೆ ಕಾಣ್ತಿಲ್ಲ. ಆರ್ ಒ ಪ್ಲಾಂಟ್ ಇಂದ purification water water ಬಳಸ್ತಾರೆ.
ಹೇಳಿ
ಡೈರೆಕ್ಟ್ ಆಗಿ ಏನಾದರೂ ಬಳಸ್ತಾ ಇದ್ರೆ ಅವಾಗ ನಮಗೆ.
Yes sir, yes sir.
ఈ వీడియో చేయండి.
ಒಂದು ಆರ್ ಒ ಪ್ಲಾಂಟ್ ರಿಸೆಂಟ್ ಆಗಿದೆ ಸರ್. ಐದು ತಿಂಗಳ ಹಿಂದ್ಗಡೆ ರಿಸೆಂಟ್ ಆಯಿತು. ಏಜೆನ್ಸಿ ಒಂದು ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ ಅಂತ. ಅದಕ್ಕೆ ನಾವು ಗ್ರಾಂಟ್ ಕೇಳಿದ್ಕೊಳ್ಳಿಲ್ಲ. ಆಮೇಲೆ ನಾವು ಪಂಚಾಯತ್ ಹ್ಯಾಂಡ್ ಓವರ್ ಮಾಡೋದಿದ್ವಿ, ಹ್ಯಾಂಡ್ ಓವರ್ ತಗೊಳ್ಳಿಲ್ಲ. ಮತ್ತು ಸಿ ಎಸ್ ಅವರು
సెన్సస్ చేస్తున్నారు.
ಸರ್ ನಮಸ್ತೆ ಸರ್. ಹೌದಾ, ಓಕೆ ಆಯ್ತು. ನಮ್ಮಲ್ಲಿ ಯಾರಾದ್ರೂ ಒಬ್ರು ಇರ್ತಾರೆ, ಹೇಳ್ತೀನಿ ತಗೊಳ್ಳಿ ಸರ್. ಮತ್ತೆ ಒಬ್ಬರು ಮತ್ತೆ ಒಂದು ನಿಮಿಷ. Yes sir. ಇಲ್ಲ, ಯಾವ ಇದು
ಎಲ್ಲರೂ ಕುಡಿತಾ ಇರೋದು ಆರ್ ಒ ಪ್ಲಾಂಟ್ ಇದೆ ಅಂತ. ಹಂಗಾಗಿ ಪೈಪ್ ಲೈನ್ ಅಷ್ಟು ಸಮಸ್ಯೆ ಕಾಣ್ತಿಲ್ಲ. ಆರ್ ಒ ಪ್ಲಾಂಟ್ ಇಂದ purification water water ಬಳಸ್ತಾರೆ.
ಹೇಳಿ ಇಲ್ಲ
ಡೈರೆಕ್ಟ್ ಆಗಿ ಏನಾದರೂ ಬಳಸ್ತಾ ಇದ್ರೆ ಅವಾಗ ನಮಗೆ.
Yes sir, yes sir.
ఈ వీడియో చేయండి.
ಇಸ್ಕೊಳ್ಳಿ.
పార్టీ.
ಒಂದು ಆರ್ ಒ ಪ್ಲಾಂಟ್ ರಿಸೆಂಟ್ ಆಗಿದೆ ಸರ್. ಐದು ತಿಂಗಳ ಹಿಂದ್ಗಡೆ ರಿಸೆಂಟ್ ಆಯಿತು. ಏಜೆನ್ಸಿ ಒಂದು ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ ಅಂತ. ಅದಕ್ಕೆ ನಾವು ಗ್ರಾಂಟ್ ಕೇಳಿದ್ಕೊಳ್ಳಿಲ್ಲ. ಆಮೇಲೆ ನಾವು ಪಂಚಾಯತ್ ಹ್ಯಾಂಡ್ ಓವರ್ ಮಾಡೋದಿದ್ವಿ, ಹ್ಯಾಂಡ್ ಓವರ್ ತಗೊಳ್ಳಿಲ್ಲ. ಮತ್ತು ಸಿ ಎಸ್ ಅವರು.